ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಬಗ್ಗೆ ಒಳ್ಳೆ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಆ ನ್ಯೂಸ್ ಏನು, ಆ ಸ್ಟಾಕ್ ಯಾವುದು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ ಆ ಕಂಪನಿ ಹೇಗಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಬಿಗ್ ಬ್ಲಾಕ್ ಕನ್ಸ್ಟ್ರಕ್ಷನ್ ಲಿಮಿಟೆಡ್. ಈ ಹಿಂದೆ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. Around one forty one fifty range ಅಲ್ಲಿ ಇದ್ದಾಗ ಕವರ್ ಮಾಡಿದ್ದೆ. Especially small cap high growth series ಅಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಬಿಗ್ ಬ್ಲಾಕ್ಸ್ ಅಥವಾ ಸಿಮೆಂಟ್ ಬ್ಲಾಕ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇವತ್ತು ನೋಡಬಹುದು nearly six percent rally stock ಅಲ್ಲಿ ಕಂಡು ಬಂದಿದೆ. ಬನ್ನಿ, ನ್ಯೂಸ್ ಏನು ಅಂತ ನೋಡ್ಕೊಂಡು ಕಂಪನಿ ಬಗ್ಗೆ ಉಳಿದ ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ. ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿರುವಂತಹ ವಿಷಯ ನೋಡಬಹುದು. Submission of press release pursuant of regulation thirty of SEBI. ಅಲ್ಲಿ ನೋಡಬಹುದು, we are enclosing herewith press release on S I A M Cement Big Block Construction Technologies Private Limited joint venture launches India operations, inaugurating commercial production of India's first A A C wall plant at Kheda, Gujarat. Company ಒಂದು ಹೊಸ ಬಿಸ್ನೆಸ್ ಅನ್ನ ಲಾಂಚ್ ಮಾಡಿದೆ. ಸೊ ಅದರ ಆಪರೇಷನ್ಸ್ ಅನ್ನ ಇವತ್ತಿನಿಂದ ಅಫಿಷಿಯಲ್ ಆಗಿ ಶುರು ಮಾಡಿದೆ. ಅದು ಎಲ್ಲಿ ಅಂತ ಕೂಡ ನೋಡಬಹುದು, ಖೇಡಾ, ಗುಜರಾತ್ ಅಲ್ಲಿ. ಸೊ ಈ ಹೊಸ ಬಿಸ್ನೆಸ್ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಸೊ ಕೆಳಗಡೆ ಬಂದ್ರೆ ಇಲ್ಲೇ ಕಂಪನಿ ಎಲ್ಲಾನು ಕೂಡ ಡೀಟೇಲ್ ಆಗಿ ತಿಳಿಸಿದೆ. ಇದಕ್ಕಾಗಿ ಅರೌಂಡ್ ಅರವತ್ತೈದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ಗುಜರಾತ್ ನ ಖೇಡಾದಲ್ಲಿ. ಕೆಪಾಸಿಟಿ ಕೂಡ ನೋಡಬಹುದು, ಎರಡೂವರೆ ಲಕ್ಷ ಕ್ಯೂಬಿಕ್ ಮೀಟರ್ ಪರ್ ಅನ್ನಮ್. ಒಂದು ವರ್ಷಕ್ಕೆ ಎರಡೂವರೆ ಲಕ್ಷ ಕ್ಯೂಬಿಕ್ ಮೀಟರ್ ಪ್ರೊಡಕ್ಷನ್ ಕೆಪಾಸಿಟಿ ಕೂಡ ಇರುವಂತದ್ದು. ಗೆಳೆಯರೆ, ನೀವು ಇಲ್ಲಿ ನೋಡಬಹುದು, S I A M Cement Big Block Construction Technologies Private Limited, a joint venture between Gujarat-based Big Block Construction Limited and Thailand's S C G International Corporation, has launched its India operations with the commercial production of its first plant in Kheda, Gujarat, with the vision of launching next generation walling solutions for the Indian market. ಅಂದ್ರೆ ಕಂಪನಿ ಯಾವ ಬಿಸ್ನೆಸ್ ಅಂತ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. Walling solutions for the Indian market ಅಂದ್ರೆ ಆಕ್ಚುಲಿ ಸಿಮೆಂಟ್ ಬಿಸ್ನೆಸ್ ಗೆ ಕಂಪನಿ ಎಂಟರ್ ಆಗಿರೋದು. ಅದರಲ್ಲೂ ಡಿಫರೆಂಟ್ ಟೈಪ್ ಆಫ್ ಸಿಮೆಂಟ್ ಅಂತ ಹೇಳ್ತಾ ಇದೆ ಕಂಪನಿ. ಅದನ್ನ ನಾವಿಲ್ಲಿ ನೋಡೋದಾದ್ರೆ ನೋಡಬಹುದು, Smart Build Wall by Next Block, ಇದು ಕಂಪನಿಯ ಬ್ರಾಂಡ್. ನೋಡಬಹುದು, the next generation of world class walling solutions. This ground breaking venture is not just about setting new standards, it's about redefining the construction landscape in India, one wall at a time. ಇಷ್ಟು ದಿನ ಬಿಗ್ ಬ್ಲಾಕ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡ್ತಾ ಇತ್ತು. ಈಗ ಸಿಮೆಂಟ್ ಬಿಸ್ನೆಸ್ಗೂ ಕೂಡ ಇಳಿದಿದೆ. ಕಂಪನಿಯ ಬ್ರಾಂಡ್ ನೇಮ್ ಕೂಡ ಈಗಾಗಲೇ ನೋಡಿದ್ವಿ, ಸ್ಮಾರ್ಟ್ ಬಿಲ್ಡ್ ವಾಲ್. ಗೆಳೆಯರು ನೋಡಬಹುದು, company will launch wide range of large format A A C wall products of eight to twelve feet of two feet width with thickness of three to eight inches for the Indian markets. ಅಂದ್ರೆ ವಾಲ್ನೇ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಅದನ್ನ ತಂದು ಫಿಕ್ಸೇಷನ್ ಮಾಡ್ಕೊಳ್ಳೋದಷ್ಟೇ ಕೆಲಸ ಆಗಿರುತ್ತೆ.
The plant will generate two fifty employment opportunity and generate revenues around hundred crore per annum. ಅಂದ್ರೆ ಒಂದು ವರ್ಷಕ್ಕೆ ನೂರು ಕೋಟಿ ರೆವೆನ್ಯೂ ಜನರೇಟ್ ಆಗ್ಬೋದು ಅಂತ ಎಸ್ಟಿಮೇಷನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ. ಇದು ಪೂರ್ತಿ ಜಾಯಿಂಟ್ ವೆಂಚರ್ ಅಲ್ಲಿ ಮಾಡ್ಕೊಂಡಿರುವಂತದ್ದು big block and S C G ಎರಡು ಕೂಡ. ಇದಿಷ್ಟು ಕಂಪನಿ ಶುರು ಮಾಡಿರುವಂತ ಹೊಸ ಬಿಸ್ನೆಸ್ ನ ಬಗ್ಗೆ ಮಾಹಿತಿ. ಈ ನ್ಯೂಸ್ ಬಂತು, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ನೀವು ಇಲ್ಲಿ ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ ಸಾವಿರದ ಆರ್ನೂರ ಎಪ್ಪತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಸಣ್ಣ ಕಂಪನಿ. ಸಣ್ಣ ಕಂಪನಿಗಳು ಅಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. In case last six months performance ಅನ್ನು ನೋಡಿದ್ರೆ ಚೆನ್ನಾಗಿದೆ, ಐವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲೂ ಕೂಡ ನಿಯರ್ಲಿ ಫಾರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಮೂರ್ ಸಾವಿರದ ಎಂಟುನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಪೆನ್ನಿ ಸ್ಟಾಕ್ ಆಗಿತ್ತು, ಈಗ ಟೂ ತರ್ಟಿ ಫೈವ್ ವರೆಗೂ ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು, ಕರೆಕ್ಷನ್ ಯಾವ ರೀತಿ ಇರುತ್ತೆ ಅಂತ ನೋಡ್ಬೋದು, ಇಪ್ಪತ್ತೇಳು ಪರ್ಸೆಂಟ್. ಹಾಗೆ ಇಲ್ಲಿ ನೋಡಿ ಇಪ್ಪತ್ತು ಪರ್ಸೆಂಟ್. ಸೊ ಇಲ್ಲೆಲ್ಲಾನು ಕೂಡ ಚೆಕ್ ಮಾಡ್ಬೋದು ಬೇಕಿದ್ರೆ. ಕರೆಕ್ಷನ್ ಕೂಡ ಈಸಿಯಾಗಿ ಬರುತ್ತೆ, ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ವರೆಗೂ. ಅದನ್ನ ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸಣ್ಣ ಕಂಪನಿ ಸಣ್ಣ ಕಂಪನಿ ಅಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗೆ ಕಂಪನಿಯ ಬಿಸ್ನೆಸ್ ಬಗ್ಗೆ ನೋಡೋದಾದ್ರೆ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ ನೋಡಬಹುದು. ಎನ್ ಎಕ್ಸ್ ಟಿ ಬ್ಲಾಕ್ ಅಥವಾ next block A A C manufacturing process, A A C benefits advantages, clay bricks versus A A C bricks difference ಏನು, ಇದೆಲ್ಲಾನು ಕೂಡ ಮಾಹಿತಿ ಇಲ್ಲಿದೆ. ಒಂದ್ಸಲ ಇದನ್ನ ಕ್ಲಿಕ್ ಮಾಡೋಣ, ಏನಿರುತ್ತೆ ಅಂತ ನೋಡೋಣ. ಸೊ ನೋಡಬಹುದು A A C brick difference, environmental impact ಎಲ್ಲಾನು ಕೂಡ ಇದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಸೋಷಿಯಲ್ ಇಂಪ್ಯಾಕ್ಟ್. ಹಾಗೆ ಅಪ್ಲಿಕೇಶನ್ಸ್ ಗೆ ಬಂದ್ರೆ ಕಂಪನಿ ಕೆಲಸ ಮಾಡಿರುವಂತ ಕೆಲವೊಂದು ಪ್ಲಾಂಟ್ಸ್ ಕೂಡ ಇದೆ ಇಲ್ಲಿ ನೋಡಬಹುದು. ರೆಸಿಡೆನ್ಷಿಯಲ್ ಅಲ್ಲಿ Regency Nirman, Royal Urban City, Lodha Group, Altamonte, Lodha Group. ಹಾಗೆ ನಾವು ಹಾಸ್ಪಿಟಾಲಿಟಿಗೆ ಬಂದ್ರೆ ಇಲ್ಲಿ ಡೆಮೋ ಇದೆ. ಕಮರ್ಷಿಯಲ್ ಗೆ ಬಂದ್ರೆ ಲಾರ್ಸನ್ ಅಂಡ್ ಟೋಬ್ರೋ ಜೊತೆ ಕೆಲಸ ಮಾಡಿದೆ ಕಂಪನಿ, ರಿಲಯನ್ಸ್ ಸಿಟಿ ಜೊತೆ, ಎಸ್ ಆರ್ ಗ್ರೂಪ್ ನ ಜೊತೆ ಕೂಡ ಕಂಪನಿ ಕೆಲಸ ಮಾಡಿದೆ. ನೋಡಬಹುದು ಕಂಪನಿಯ ಕೆಲವು clients Lodha, L N T, Regency, Agarwal Group, Lotus Group, Swaraj, S R ಹಲವು ಕಂಪನಿಗಳು ಇದಾವೆ. ನಂತರ ಕಂಪನಿಯ ನಂಬರ್ಸ್ ಅನ್ನ ನೋಡೋದಾದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ರಿಸರ್ವ್ಸ್ ನೋಡಬಹುದು, ನಲವತ್ತಾರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ಇದೆ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ರಿಸರ್ವ್ಸ್ ಜಾಸ್ತಿ ಆಗ್ತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಮೂವತ್ಮೂರು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಅರೌಂಡ್ ಇಪ್ಪತ್ತೊಂಬತ್ತು ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ ಗೆ ಬಂದ್ರೆ ಹದಿನೆಂಟು ಲಕ್ಷ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ ತುಂಬಾ ಸಣ್ಣ ನಂಬರ್ಸ್, ಯಾಕಂದ್ರೆ ಸಣ್ಣ ಕಂಪನಿ ನಂಬರ್ಸ್ ಕೂಡ ಸಣ್ಣದಾಗಿ ಇರುತ್ತೆ. ಜೊತೆಗೆ ಸಾಲ ಇದೆ, ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಎರಡು ಕಡೆ ಕೂಡ ಸಾಲ ಇದೆ ಅಂದ ತಕ್ಷಣ ಅದನ್ನ ನಾವು ಇಗ್ನೋರ್ ಮಾಡಬೇಕು ಅಥವಾ ಕಂಪನಿಯನ್ನ ದೂರ ಇಡಬೇಕು ಅಂತಲ್ಲ, ಕಂಪನಿಯ ಬಿಸ್ನೆಸ್ ಅನ್ನು ಕೂಡ ನೋಡ್ಬೇಕು. ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ದು ಸಾಲ ಇದೆ ಅಂತಂದ್ರೆ ಅದು ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ನಡೀತಿಲ್ಲ, ಲಾಸ್ ಅಲ್ಲಿ ಇದೆ, ಬಟ್ ಸಾಲ ಮಾತ್ರ ಪ್ರತಿ ಕ್ವಾರ್ಟರ್ ಜಾಸ್ತಿ ಆಗ್ತಾ ಇದೆ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅಂತಹ ಸಮಯದಲ್ಲಿ ನಾವು ಅಂತಹ ಕಂಪನಿಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಬಟ್ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ನಾವೇನಷ್ಟು ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಕಂಪನಿಯ ಬಿಸ್ನೆಸ್ ಹೇಗೆ ನಡೀತಿದೆ ಅಂತ ನಾವು ನೋಡೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಡೇಟಾ ಇದೆ, ನೂರು, ನೂರ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಇಪ್ಪತ್ತೊಂದರಲ್ಲಿ ಡೌನ್ ಆಯಿತು. ನಂತರ ಇಪ್ಪತ್ತೆರಡು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ಒನ್ ಸೆವೆಂಟಿ ಫೈವ್, ನಂತರ ಇನ್ನೂರು, ಇನ್ನೂರ ನಲವತ್ಮೂರು. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಆಪರೇಟಿಂಗ್ ಪ್ರಾಫಿಟ್ ಜಾಸ್ತಿ ಆಗ್ತಾ ಇದೆ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಮುಂಚೆ ಮೈನಸ್ ಇತ್ತು, ನಂತರ ಎರಡು, ಎರಡು, ಹದಿನಾರು, ಮೂವತ್ತು, ಮೂವತ್ತೊಂದು. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇತ್ತೀಚಿನ ದಿನಗಳಲ್ಲಿ, ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್. ಹಾಗೆ ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ. Profit growth T T M ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ, but three years and five years ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Up to five years available ಇದೆ, ಫೈವ್ ಇಯರ್ಸ್ ವರೆಗೂ ಕೂಡ ಡೇಟಾ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು ಸೇಲ್ಸ್ ಗ್ರೋತ್. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಕೂಡ ನೋಡಬಹುದು, seventy two percent promoter holding ಇದೆ. ಎಫ್ ಐ ಎಸ್ ಇತ್ತೀಚೆಗೆ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ, zero point one two percent. D I S ಕೂಡ ಮಾರ್ಚ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ, zero point zero eight percent. ಹಾಗೆ public holding twenty seven percent ಇದೆ. ಇದು ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಿಕ್ ಆಗೋದಿಲ್ಲ, ಬಟ್ ಇಲ್ಲಿ ಪಾಸಿಟಿವ್ ಪಾಯಿಂಟ್ ಅಂತಂದ್ರೆ ಮೆಜಾರಿಟಿ ಹೋಲ್ಡಿಂಗ್ ಪ್ರಮೋಟರ್ಸ್ ಹತ್ರ ಇದೆ. More than seventy percent holding promoters ಇದ್ದಾರೆ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಇದು ಒಂದೇ ಕಾರಣ ಆಗಬಾರ್ದು ಇನ್ವೆಸ್ಟ್ಮೆಂಟ್ಗೆ, ಬೇರೆ ಕಾರಣಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಎಲ್ಲ ಪಾಸಿಟಿವ್ ಪಾಯಿಂಟ್ಸ್ ಜೊತೆ ಈ ಒಂದು ಪಾಸಿಟಿವ್ ಪಾಯಿಂಟ್ ಸೇರ್ಕೊಂಡ್ರೆ ಓಕೆ, ಅದನ್ನ ಅದನ್ನ ನಾವು ಕನ್ಸಿಡರ್ ಮಾಡಬಹುದು. ಆದ್ರೆ ಬೇರೆಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್, ಇಲ್ಲಿ ಮಾತ್ರ ಸೆವೆಂಟಿ ಫೈವ್ ಪರ್ಸೆಂಟ್ ಹೋಲ್ಡಿಂಗ್ ಅಂದ ತಕ್ಷಣ ನಾವು ಇನ್ವೆಸ್ಟ್ ಮಾಡಬೇಕು ಅಂತಲ್ಲ. ಕಂಪನಿ ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನಾವು ಈಗ ತಾನೇ ನೋಡಿದ್ವಿ, ಡಿಸೆಂಟ್ ನಂಬರ್ಸ್ ಇದೆ. ರಿಟರ್ನ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅವೆಲ್ಲ ಪಾಸಿಟಿವ್ ಪಾಯಿಂಟ್ ಇದ್ದಾಗ ಇಲ್ಲೂ ಮೆಜಾರಿಟಿ ಶೇರ್ ಹೋಲ್ಡಿಂಗ್ ಪ್ರಮೋಟರ್ಸ್ ಇದ್ರೆ ಅದು ಕೂಡ ಪಾಸಿಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು. ನಂತರ F I S D S ಕೂಡ ಇತ್ತೀಚೆಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ, ಅದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ಇದು ಅಷ್ಟೇ, F I S D S ಮೂವತ್ ನಲ್ವತ್ತು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ ಅಂದ ತಕ್ಷಣ ಬೈ ಮಾಡೋಕ್ ಹೋದ್ರೆ ಅದು ಮತ್ತೆ ರಾಂಗ್ ಆಗುತ್ತೆ. ಸೊ ಓವರ್ ಆಲ್ ಸಿಂಕ್ರನೈಸ್ ಆಗಬೇಕು ಕಂಪನಿಯ business, share holding pattern, management, stock performance ಎಲ್ಲಾನು ಕೂಡ ಸಿಂಕ್ರನೈಸ್ ಆದಾಗ ಎಲ್ಲ ಕಡೆ ಪಾಸಿಟಿವ್ಸ್ ಇದೆ ಅಂದ್ರೆ ಅಂತ ಕಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ. ನಾವು ಯಾವುದೋ ಒಂದು ಪಾಯಿಂಟ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಲ್ಲಿ most of the time loss ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಇದೆಲ್ಲವನ್ನು ಕೂಡ ನೋಡಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಇದರಲ್ಲಿ ಪಾಸಿಟಿವ್ ನಂಬರ್ಸ್ ಇದೆ. ನಾನು ಮೊದಲಿಗೆ ಹೇಳಿದಾಗ ಈ ಸ್ಟಾಕ್ ಅನ್ನ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೆ, one forty one fifty range ಅಲ್ಲಿ ಇದ್ದಾಗ, ಅದು ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಟೈಮಲ್ಲಿ. So more than one year ಆಗಿದೆ. ಸ್ಟಿಲ್ ಅಂತ ಗ್ರೇಟ್ ರಿಟರ್ನ್ಸ್ ಇಲ್ಲ, ಬಟ್ ಲಾಸ್ ಮಾಡಿಲ್ಲ, ಹಾಗಂತ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿಲ್ಲ. ಸೊ ಒನ್ ಫಿಫ್ಟಿ ಅಂತಾನೆ ತಗೊಂಡ್ರು ಕೂಡ so two thirty five trade ಆಗ್ತಿದೆ, ಅರೌಂಡ್ ಫಿಫ್ಟಿ ಪರ್ಸೆಂಟ್ ಲಾಭ ಆಗಿದೆ ಒಂದು ಒಂದೂವರೆ ವರ್ಷದಲ್ಲಿ. ಸೊ ನಿಯರ್ಲಿ ಟೂ ಇಯರ್ಸ್ ಆಗಿರ್ಬೋದು, ನನಗೆ ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ, but around one fifty range ಅಲ್ಲಿ ಇದ್ದಾಗ ನಾನು ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಹಾಗೆ ನ್ಯೂಸ್ಗಳು ಬಂದಾಗ ಕೂಡ ಕವರ್ ಮಾಡಿದ್ದೀನಿ. ಬಿಸ್ನೆಸ್ ವೈಸ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ ಕಂಪನಿಯಲ್ಲಿ. ಇನ್ ಕೇಸ್ ಇದೇ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸಿದ್ರೆ ನಾವಿಲ್ಲಿ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಈ ಕಂಪನಿಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಲೋ ಕಾಸ್ಟ್ ಹೌಸಿಂಗ್ ತುಂಬಾನೇ ಫೇಮಸ್ ಆಗ್ತಾ ಇದೆ.
ಈವನ್ ಹಳ್ಳಿಗಳ ಕಡೆ ಕೂಡ ಈ ರೀತಿ ಬ್ಲಾಕ್ಸ್ ಅನ್ನ ಬಳಸ್ಕೊಂಡು ಮನೆಗಳನ್ನ ಕಟ್ಟೋದನ್ನ ನಾನು ಸಾಕಷ್ಟು ಕಡೆ ನೋಡಿದ್ದೀನಿ. ಹಾಗಾಗಿ ಅದೊಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗಿ ಕೆಲಸ ಮಾಡಬಹುದು ಕಂಪನಿಗೆ. ಬಟ್ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಹೇಗೆ ಬಿಸ್ನೆಸ್ ಅಲ್ಲಿ ಗ್ರೋತ್ ಕಂಡು ಬಂದಿದೆ, ಅದೇ ರೀತಿ ಗ್ರೋತ್ ಮುಂದುವರಿಸಿದ್ರೆ ಖಂಡಿತ ನಾವು ಒಳ್ಳೆ ಲಾಭವನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಅಲ್ಲೇನಾದ್ರೂ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಸ್ಟಾಕ್ ಪ್ರೈಸ್ ಮೇಲೂ ಕೂಡ ಬೀಳುತ್ತೆ, ಕರೆಕ್ಷನ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಇರಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.